ಶ್ರೀ ಗುರು ವಚನವು ಪಾಲಿಸಿದಾಗಲೇ ದೊರೆಯದು ಮುಕ್ತಿ ನರರಿಗೆ, ಸದ್ಗುರುವಿನ ಮಹಿಮೆ ಏನು ಬಲ್ಲರು ನರಕುರಿಗಳಂತಂದೇಳಿ. ಇವತ್ತು ಇದು ನೋಡ್ರಿ, ಕೊಪ್ಪಳ ಎಲ್ಲ ಹೋಳ್ಗ್ಯಾಕ್ ಮಾಡಿದಂತ ಹಪ್ಪಳ, ಕೊಪ್ಪಳ ಎಲ್ಲ ಶಿವನ ಸಪ್ಪಳ. ಗವಿಸಿದ್ದಪ್ಪ ಎಲ್ಲಿದಾನಂದ್ರೆ ಕೊಪ್ಪಳ ಗ್ರಾಮದಾಗ ಒಡೆದು ಮಾಡ್ಯಾನ.
ಹೇಳ್ರಿ ಗೌಡ್ರ, ಯಾವ ಊರ್ರಿ?
ಹಿರೇಬೊಮ್ಮನಾಳ್ರಿ.
ಹಿರೇಬೊಮ್ಮನಾಳ.
ಕೊಪ್ಪಳ ತಾಲೂಕ್ ರೀ, ಕೊಪ್ಪಳ ಜಿಲ್ಲಾ. ಸಣ್ಣಪ್ಪ ಯಮನಪ್ಪ ಆಕಾರಿ. ನಾವು ಸಾಲಿ ಕಲ್ತಿಲ್ರಿಪ್ಪ, ನಿರಾಕ್ಷರಿ ರೀ.
ಸಾಲಿ ಕಲ್ತಿಲ್ರಿ ನೀವು?
ಇಲ್ರಿ, ವಿದ್ಯೆ ಇಲ್ದ ಅದ್ದಿಗಿಂತ ಕಡಿರಿ. ಇವತ್ತು ನಡೆಯಂತ ಚಲ್ತಿ ನೋಡ್ರಿ, ಬಿಳೆ ಹೊಲ ಕರೆ ಬೀಜ ಕೈಲಿ ಬಿತ್ತದು ಬಾಯಿಲಿ ಆಯದು. ಬಿಳೆ ಹೊಲ ಅಂದ್ರ ಆಳಿರಿ, ಕರೆ ಬೀಜ ಅಂದ್ರ ಪೆನ್ರಿ. ಕೈಲಿ ಬಿತ್ತದಂದ್ರ ಬರ್ಯಾದ್ರಿ, ಬಾಯಿಲಿ ಆಯದಂದ್ರ ಓದದ್ರಿ.
ಬರ್ಯಾದು.
ನೋಡ್ದೆತ್ತ ಹೇಳಗಲ್ರಿ, ಹೇಳ್ದೆತ್ತ ನೋಡಗಲ್ರಿ, ಆಲೋಚನೆ ಮಾಡ್ದೆತ್ತ ಮಾತಾಡಗಲ್ರಿ. ಇವು ಕಣ್ಣೆಲ್ಲ ನೋಡ್ತಾವ್ರಿ, ಆದ್ರೆ ಇವು ಹೇಳಗಲ್ಲ. ಬಾಯೆಲ್ಲ ಹೇಳ್ತೈತ್ರಿ, ಇದು ನೋಡಗಲ್ಲ. ತಲೆ ಎಲ್ಲ ಆಲೋಚನೆ ಮಾಡ್ತ್ರಿ, ಇದು ಮಾತಾಡಗಲ್ಲ ಅಂತಂದೇಳಿ ಇವತ್ತಿನ ಕಾಲಕ್ಕ ಶರಣರ ಆಡಿದ ಮಾತು ಸಕ್ಕರೆಯೋ ಬೆಲ್ಲ, ಶರಣರ ಮಾತು ಸುಳ್ಳಲ್ಲ, ಶರಣರ ಆಡಿದ ಮಾತು ಹುಸಿ ಇಲ್ಲ ಅಂತಂದೇಳಿ ದ್ವಾಪರ ಯುಗದಾಗ ಪಾಂಡವರ ಕಾಲಕ್ಕ ಧರ್ಮರಾಜ ಹೇಳ್ದನ್ರಿ. ಮುಂದ ಕಲಿಯುಗ ಬರ್ತಾ, ಕಲಿಕೆರೆ ಮಹಾರಾಜ ಹುಟ್ಟಿ ಬರ್ತಾನ, ಒಳ್ಳೆಯರಿಗೆ ವನವಾಸ ಬರ್ತಾ, ಕಳ್ಳರಿಗೆ ಕೈಲಾಸ ಬರ್ತಾ, ಸತ್ಯವಂತರಿಗೆ ಸತ್ತೋಗಂತದ್ ಬರ್ತಾ, ಎಡಗೈ ನಿಶ್ವಾಸ ಬಲಗೈಗಿಲ್ದಂಗ ಆಗತ್ತೆ, ಬಲಗೈ ನಿಶ್ವಾಸ ಎಡಗೈಗಿಲ್ದಂಗ ಆಗತ್ತೆ, ಒಬ್ರ ಮಾತು ಒಬ್ರು ಕೇಳಾರ್ದಂಗ ಆಗತ್ತೆ, ಒಬ್ರಿಗೊಬ್ರು ಸಂಬಂಧ ಇಲ್ದಂಗ ಆಗತ್ತ ಅಂತಂದೇಳಿ ಧರ್ಮರಾಜ ಪಾಂಡವ್ರನ್ನ ಕರ್ಕೊಂಡ್ ಹೊಂಟೋತ್ನ್ಯಾಗ ದೈವನ ಕಲ್ತು ಮೀಟಿಂಗ್ ಮಾಡ್ತ್ರಿ. ಧರ್ಮರಾಜ ಹಂಗ ಹೋಗಕ್ ಬರಂಗಿಲ್ಲಪ್ಪ, ನೀನ್ ಧರ್ಮ ಸೀಟಿ ಕುಂದ್ರಕ ಬೇಕಂತ ಅಂದಾಗ ಒಲ್ಲೆ ಅಂದ. ಇಲ್ಲಿ ಕುಂದ್ರ ಅಂತಂದೇಳಿ ಜುಲುಮದಿಂದ ಕುಂದ್ರಸಿದ್ರಿ. ಸ್ವಲ್ಪ ಧರ್ಮ ಸೀಟಿ ಕುಂತ ಧರ್ಮರಾಜ ಅಂತ ಅಲ್ಲಿ ಒಂದು ಹೌಸ್ ಪಕ್ಷ ಇತ್ರಿ. ಧರ್ಮರಾಜ ಒಂದ್ ಚರಿಗೆ ಹಾಲು ತಗೊಂಬೋಗ್ರಂತಂದ, ಹಾಲು ನೀರು ಕಲ್ತು ತಂದ ಕೊಟ್ರು ಧರ್ಮರಾಜ ಕೈಯಕ. ಧರ್ಮರಾಜ ಆ ಪಕ್ಷಿ ಮುಂದಿಟ್ಟ, ಆ ಪಕ್ಷಿ ಹಾಲು ನೀರು ಕಲ್ತವು, ಹಾಲು ಕುಡ್ದು ನೀರು ಹಂಗ ಉಳಿಸ್ತೀರಿ. ಧರ್ಮರಾಜ ಅದನ್ನ ನೋಡ್ದತ್ನ ಜಗತ್ತ ಕಲಬೆರಕೆ ಐತಿ, ನಮ್ಮ ಒಳ್ಳೆಯರಿಗೆ ಬೆಲೆ ಇಲ್ಲ, ಹೋಗ ನಡ್ರಿ ಅಂತಂದು ಹೇಳಿ ಒಂದು ಗುಡ್ಡಕ್ಕೆ ಕರ್ಕೊಂಡು ಹೋದನ್ರಿ. ಆ ಗುಡ್ಡದಾಗ ಸಣ್ಣದ ದೀಪದ ಕಡ್ಡಿ ಅಷ್ಟು ದಪ್ಪ, ಲೈಟ್ ಕಂಬದಷ್ಟು ಎತ್ತರ ಸಣ್ಣ ಕಡ್ಡಿ ಗುಡ್ಡನ ಒತ್ತಿತ್ರಿ. ಧರ್ಮರಾಜ ಅದನ್ನ ನೋಡ್ದ.
ದೀಪದ ಕಡ್ಡಿ ಅಷ್ಟು ತೆಳ್ಳಗಿರೋ ಕಡ್ಡಿ?
ಹ್ಞೂನ್ರಿ.
ಲೈಟಿ ಕಂಬದಷ್ಟು ಎತ್ತರ ಇರೋದು.
ಎತ್ತರ ರೀ. ಅಂತ ಒಂದು ಸಣ್ಣ ಕಡ್ಡಿ ಗುಡ್ಡನ ಒತ್ತಿತ್ರಿ. ಧರ್ಮರಾಜ ಅದನ್ನ ನೋಡ್ದ. ತಮ್ಮ, ಈ ಕಡ್ಡಿ ಮುರಿತಂದ್ರ ಗುಡ್ಡನ ಕುಸಿದು ತೆಳಕ್ ಬೀಳ್ತೈತಿ, ಈ ಸಣ್ಣ ಕಡ್ಡಿ ಅದಕ್ಕ ಗುಡ್ಡನ ಒತ್ತೈತಿ ಅಂತಂದ ಧರ್ಮರಾಜನ್ ಕೇಳ್ದ. ಪಾಂಡವ್ರನ್ನ ಕೇಳಿದಾಗ ಪಾಂಡವ್ರು ನಮ್ಗೆ ಗೊತ್ತಿಲ್ಲ ಅಣ್ಣಂದ್ರ. ಇಲ್ಲಪ್ಪ, ಇದು ಈ ಸಣ್ಣ ಕಡ್ಡಿ ಹಂಗ ಗುಡ್ಡನ ಒತ್ತೈತಿ ಅಂದಾಗ ಮುಂದೆ ಕಲಿಯುಗದಾಗ ಸಣ್ಣ ಜಾತಿಯವನ ಇಡೀ ರಾಜ ಆಳಂತ ಮುಂದೆ ಹುಟ್ಟತಾನ, ಆ ಸೂತ್ ಇದು ತೋರಿಸ್ತೈತಿ ಅಂತಂದು ಹೇಳಿ ಧರ್ಮರಾಜ ಹೇಳ್ದ. ಅದಕ್ಕ ಇವತ್ತಿನ ಕಾಲಕ್ಕೆ ನೋಡ್ರಿ, ಸಣ್ಣ ಜಾತಿಯರಿಗೆ ಗೌರ್ಮೆಂಟ್ ಆದ್ಯತೆ ಕೊಟ್ಟೈತ್ರಿ. ಯಾಕಂದ್ರೆ ಶರಣರು ಹಿಂದಕ್ಕೆ ಹಂಗತೆ ಮಾರ್ಗ ಮಾಡಿಟ್ಟು ಹೋಗ್ಯಾರ್ರಿ. ಆಗ ಮುಂದಕ್ಕೆ ಹೋದ್ರಿ, ಆಗ ಮುಂದಕ್ಕೆ ಹೋಗಿಂದ ಒಂದು ಕತ್ತಿ ಬಾಯ್ಲಿನ ತಿಂತತ್ತು, ಮುಕ್ಳಿಲಿನ ತಿಂತತ್ತು. ಆಗ ಧರ್ಮರಾಜ ನೋಡಿ, ತಮ್ಮ, ಈ ಕತ್ತಿ ಬಾಯ್ಲಿ ತಿಂತತಿ, ಮುಕ್ಳಿಲಿನ ತಿಂತತಿ, ದಡ್ಡಿ ಕುಂದ್ರದ್ ಎಲ್ಲಿ ಅಂದ.
ಏ ನಮ್ಗೆ ಗೊತ್ತಿಲ್ಲ ಅಣ್ಣ ಅಂತನಂದ್ರ, ನೋಡಪ್ಪ ಈ ಕತ್ತಿ ಎರಡು ಕಡೆ ಹೆಂಗ ತಿಂತ ತಿಂದಾಗ ಮುಂದ ಕಲಿಯೋಗದಾಗ ಎರಡು ಕಡೆ ತಿನ್ನವ ಮುಂದೆ ಹುಟ್ಟತಾನ ಅಂತಂದ ಧರ್ಮರಾಜ. ಆಗ ಅದು ಹೆಂಗೆ ಅಣ್ಣ ಅಂತ ಪಾಂಡವ್ರು ಕೇಳಿದಾಗ, ಒಂದು ನ್ಯಾಯ ಕೋರ್ಟಿಗೆ ಬಿದ್ದಿರ್ತ, ಅತ್ಲಿದ್ದನ ತಿಂತಾನ ಇತ್ಲಿದ್ದನ ತಿಂತಾನ ಅಂತವ ಮುಂದೆ ಹುಟ್ಟತಾನ ಅಂತನಂದ್ರು.
ವಕೀಲ.
ನೋಡ್ರಿ, ಆಗ ಮುಂದ್ ಹೋದ್ರಿ. ಆಗ ಮುಂದ್ ಹೋಗಿಂದ ಒಂದು ಕತ್ತಿಗೆ ಬಾಸಿಂಗ ಕಟ್ಟಿದ್ರಿ. ಕತ್ತಿಗೆ ಬಾಸಿಂಗ, ತಮ್ಮ ಮನುಷ್ಯರಿಗೆ ಬಾಸಿಂಗ ಕಟ್ಟೋದುಂಟು, ಕತ್ತಿಗೆ ಅದಕ್ಕೆ ಬಾಸಿಂಗ ಕಟ್ಟಾರಂತ ಧರ್ಮರಾಜ ಕೇಳಿದಾಗ ನಮ್ಗೆ ಗೊತ್ತಿಲ್ಲ ಅಣ್ಣ ಅಂತನಂದ್ರು ಪಾಂಡವರು. ಅವಾಗ ನೋಡಪ್ಪ, ಮುಂದ ಕಲಿಯೋಗದಾಗ ಕತ್ತಿಗೆ ಬಾಸಿಂಗ ಕಟ್ಟವ ಮುಂದ್ ಹುಡ್ತಾನ, ಆ ಸೂತ ಇದು ತೋರಿಸ್ತತಿ ಅಂದ ಧರ್ಮರಾಜ. ಅದು ಹೆಂಗ ಅಣ್ಣ ಅಂತ ಪಾಂಡವರು ಕೇಳಿದಾಗ, ಏನೇನು ಗೊತ್ತಿರ್ಲಾರ್ದವಾಗ ಅಧಿಕಾರ ಕೊಡ್ತಾರ, ಏನೇನು ಗೊತ್ತಿರ್ಲಾರ್ದವನ್ನ ಇಲೆಕ್ಷನ್ಗೆ ನಿಂದ್ರಸ್ತಾರ, ಏನೇನು ಗೊತ್ತಿರ್ಲಾರ್ದವನ್ನ ಅಧ್ಯಕ್ಷನ್ ಮಾಡ್ತಾರ, ಆ ಸೂಚ ಇದು ತೋರಿಸ್ತತಿ ಅಂತಂದು ಹೇಳಿ ಧರ್ಮರಾಜ ಪಾಂಡವ್ರಿಗೆ ಹೇಳ್ದನ್ರಿ. ಅದ ಇವತ್ತಿನ ಕಾಲಕ್ಕ ನಡಕತ್ತೈತ್ರಿ. ಆಗ ಮುಂದ್ ಹೋದ್ರಿ, ಬನ್ನಿ ಮಾಂಕಾಳಿ ಎದುರಿಗೆ ಬಂದ್ಲ. ಆಗ ಪಾಂಡವ್ರು ಏನಂದ್ರಂದ್ರ, ತಗತಾಯಿ ನಾವು ಹುಟ್ಟಿ ಬಂದಿಂದ ನಮ್ಮ ಕೈಯಾಗ ಕೊಡಂತಿ ಕತ್ತಿ ಖಡ್ಗ ಬಿಲ್ಲು ಬಾಣ ಇನ್ನು ತಗತಾಯಿ ನಿನ್ನ ತಲೆ ಇಟ್ಕ ಅಂತಂದ್ರ. ನೋಡಪ್ಪ, ನೀವ್ ಏನಾದ್ರೂ ಗುರ್ತ ಕೊಟ್ರೆ ಮಾತ್ರ ನಾನು ಇಸ್ಕಂತನೇ, ಇಲ್ಲಕ್ಕಂದ್ರೆ ಇಸ್ಕಂಗಿಲ್ಲ ಅಂದ್ಲ. ಅವಾಗ ಪಾಂಡವರ ಕಲ್ಲ ಕಣಕ ಮಾಡಿ ಮುಳ್ಳ ಶಾವಿಗೆ ಮಾಡಿ ಬನ್ನಿ ಎಲಿಯಾಗ ಎಡಿ ಮಾಡಿದಾಗ ಮಾಂಕಾಳಿ ಕತ್ತಿ ಖಡ್ಗ ಬಿಲ್ಲು ಬಾಣ ಇಸ್ಕಂದ್ಲ. ಅವಾಗ ಏನಪ್ಪ ಅಂದ್ರ ಪಾಂಡವ್ರು ಏನಂದ್ರ, ತಾಯಿ ನಾವು ನಿನ್ ಗುರ್ತ ಕೇಳ್ತೀವಿ, ನೀನು ಗುರ್ತ ಕೊಡ್ಬೇಕಂತನಂದ್ರ ಕೇಳಪ್ಪ ಅಂತನಂದ್ಲ. ಅವಾಗ ಪಾಂಡವ್ರು ಏನಂದ್ರಂದ್ರ, ನೋಡಮ್ಮ ಮುಂಚಕ್ಕ ನಮ್ಮ ಪೂಜೆ, ಆ ನಂತರ ನಿಮ್ಮ ಪೂಜೆ ಅಂತಂದೇಳಿ ಪಾಂಡವ್ರು ಬನ್ನಿ ಮಂಕಳಿಗೆ ವಚನ ಕೊಟ್ರು. ಆಯ್ತಪ್ಪ ನೀವು ಊಟ ಬರತ್ತ ನಾನು ನಡ್ಸ್ಕೊಂಡ್ ಬರ್ತನ ಅಂತಂದು ಹೇಳಿ ಬನ್ನಿ ಮಂಕಳಿ ಒಪ್ಕೊಂಡ್ಲ. ನಾಳೆ ಅಂತಾಗ ಬನ್ನಿದ್ರು ಇವತ್ತಿನಂತಾಗ ನೋಡ್ರಿ ಪಾಂಡವರು ಯುದ್ಧ ಮಾಡಿದಂತ ಖಡ್ಗ ಪೂಜೆ ಅದ. ಈಗ ಹ್ಞೂನ್ರಿ, ನಾವೇನಂತವ್ರಿ, ಏ ಇವತ್ ಕಂಡ ಪೂಜೆ 2 ಕೆಜಿ ಚಿಕನ್ ತಗೊಂಬೋಗಿಲ್ಲ ಅಂತಂತವ್ರಿ.
ಆಯುಧ ಪೂಜೆ.
ಅದಕ್ಕೇನಪ್ಪ ಅಂದ್ರ ಒಂದು ವರ್ಷದಾಗ ನಿಜವಾದ ರಾತ್ರಿ 3 ಅದಾವ್ರಿ.
ನಿಜವಾದ ರಾತ್ರಿ 3 ಅದಾವ್ರಿ.
ಒಂದ್ ವರ್ಷದಾಗ ನಿಜವಾದ ರಾತ್ರಿ,
ಅಣ್ಣ ಆ ಹುಡ್ರು ಒಂದೊಂದ್ 2 ನಿಮಿಷ.
ಒಂದ್ ವರ್ಷದಾಗ ನಿಜವಾದ ರಾತ್ರಿ ಯಾವ ಅಂದ್ರ ನೋಡ್ರಿ, ಕತ್ತಲ್ ರಾತ್ರಿ, ಮಹಾಶಿವರಾತ್ರಿ, ಬನ್ನಿಗಿನ ಒಂದಿನ ಮುಂಚಿತ ಇರ್ತಲ್ರಿ ನವರಾತ್ರಿ, ಇವು 3 ನಿಜವಾದ ರಾತ್ರಿ ರೀ.
ನವರಾತ್ರಿ.
ಆ ನಂತರ ನೋಡ್ರಿ ನಿಜವಾದ
ಬರತ್ತ ಬರತ್ತ.
ಜಳಕ 3 ಅದಾವ್ರಿ. ನಿಜವಾದ ಜಳಕ ದಿನ ತ್ವಾಕನದ ಚರ್ಮ ಇದೆ.
ನಿಜವಾದ ಜಳಕ. ಹಾ ರೀ.
ನಿಜವಾದ ಜಳಕ ಯಾವ ಯಾವ ಅಂತ ನೋಡ್ರಿ, ಒಂದನೇ ಜಳಕ ಊಟದಾಗಿಂದ, ಎರಡನೇ ಜಳಕ ಲಗ್ನದಾಗಿಂದ, ಮೂರನೇ ಜಳಕ ಲಾಸ್ಟ್ ಮಾಡಿಸ್ತಾರಲ್ರಿ, ಅವು ನಿಜವಾದ ಜಳಕ ರೀ.
ಮೂರ ಜಳಕ ನಮ್ ಜೀವನದಾಗ ನಾವ್ ಮಾಡದ್ರಿ.
ಮೂರೇ ಜಳಕ ನಿಜವಾದ ಜಳಕ ರೀ. ಕಟ್ಟು ನಿಜವಾದ ಕಟ್ಟು 3 ಅದಾವ್ರಿ. ಒಂದನೇದು ತೊಟ್ಲ ಕಟ್ಟು, ಎರಡನೇದು ಬಾಸಿಂಗ ಕಟ್ಟು, ಮೂರನೇದು ಸಿದ್ಗಿ ಕಟ್ಟು ಅಂತಂದೇಳಿ ಇವು ನಿಜವಾದ ಕಟ್ರಿ ಇವು.
ಅದಕ್ಕ ಯಾವತ್ತು ನೋಡ್ರಿ, ಶರಣಗ ಮರಣಿಲ್ಲ, ಭಕ್ತಿಗೆ ಬಡತನ ಇಲ್ಲ, ಕಟಕಗ ಕನಕರಿಲ್ಲ, ಶಿವಭಕ್ತಗ ನರಕಿಲ್ಲ. ಶರಣರು ನೆಮ್ಮದಿಯರ್ನ ಬಿಟ್ಟು ಎಲ್ಲಿ ಹೋಗಿಲ್ಲ. ಎಲ್ಲಿದನ ಪರಮಾತ್ಮ ಎಲ್ಲಿದನ ಅಂತ ಕೇಳಿದ್ರ ಬಲ್ಲಂತ ಮಹಾತ್ಮರಿಗೆ ಬಲಗಾಯಗದನ. ನಮ್ಮಂತ ಗಿಲ್ ಮಾನವ್ರನ್ನ ಕಂಡು ಪರಮಾತ್ಮ ಕಲ್ಲಿಗಿಂತ ಕಡಿಯಾಗ್ಯಾನ. ಶ್ರೀ ಗುರು ವಚನವು ಪಾಲಿಸಿದಾಗಲೇ ದೊರೆಯದ ಮುಕುತಿ ನರರಿಗೆ, ಸದ್ಗುರುವಿನ ಮಹಿಮೆ ಏನು ಬಲ್ಲರು ನರಕುರಿಗಳಂತಂದೇಳಿ. ಇವತ್ತು ಇದು ನೋಡ್ರಿ, ಕೊಪ್ಪಳ ಅಲ್ಲ ಹೋಳ್ಗ್ಯಾಕ್ ಮಾಡಿದಂತ ಹಪ್ಪಳ, ಕೊಪ್ಪಳ ಎಲ್ಲ ಶಿವನ ಸಪ್ಪಳ. ಗವಿಸಿದ್ದಪ್ಪ ಎಲ್ಲಿದಾನಂದ್ರೆ ಕೊಪ್ಪಳ ಗ್ರಾಮದಾಗ ಒಡೆದು ಮಾಡ್ಯಾನ. ಸತ್ಯ ಧರ್ಮವು ಮಾಡ ತಂದೆ, ನಿತ್ಯ ನಿರೂಪವ ನೀಡ ತಂದೆ, ಸತ್ಯತನದಲ್ಲಿ ನಡೆಯುವ ಭಕ್ತರನ್ನ ಎತ್ತಿ ಮುದ್ದಾಡಿಸಿ ತಂದೆ ಅಂತಂದೇಳಿ ಯಾರ್ಯಾರು ಹೆಂಗ್ ನಡ್ಕಂತಾರಂದ್ರ ಅವ್ರವ್ರಿಗೆ ಹೆಂಗಂಗದನ್ರಿ, ಅವ್ರವ್ರ ಭಕ್ತಿಗೆ ಅವ್ರವ್ರ ಭಾವಕ್ಕೆ ಇರುವನೆ ಶಿವಯೋಗಿ ಗುರ್ತಾಗಿ ಅಂತಂದೇಳಿ ಗದಗಿನ ಪುಟ್ಟರಾಜ ಅಜ್ಜಾರ ಜೀವಂತ ಇದ್ದಾಗ ನೋಡ್ರಿ, ಯಾವ ಈ ಅಜ್ಜಾರು ಹುಟ್ಲಾರ್ದಕ್ಕಿಂತ ಮುಂಚೆಕ ಹೇಳಿದ್ರು ಶರಣರು. ಗದಗಿನಾಗ ಗದಗಾಗ್ಲಿ, ಲಕ್ಕುಂಡ್ಯಾಗ ಲೆಕ್ಕ ಆಗ್ಲಿ, ಹುಬ್ಬಳ್ಳಿ ಹೂವ ಬಳ್ಳಿ ಆಗ್ಲಿ, ಕೊಪ್ಪಳ ಸಂಗೀತ ಪಾಠ ಶಾಲೆ ಆಗ್ಲಿ, ಕೊಪ್ಪಳ ಗದಗಿಂತ ಮುಂದಾಗ್ಲಂತ ಹೇಳಿದ್ರಿ ಶರಣರು. ಶರಣರ ಆಡಿದ ಮಾತು ಸಕ್ಕರೆ ಬೆಲ್ಲ, ಶರಣರ ಮಾತು ಸುಳ್ಳಲ್ಲ, ಶರಣರ ಆಡಿದ ಮಾತು ಹುಸಿ ಇಲ್ಲ ಅಂತಂದೇಳಿ ಮಹಾತ್ಮರ ಶಿವಶರಣರ ನಮ್ಮ ಜಗಜ್ಯೋತಿ ಬಸವಣ್ಣನವರು ಕಲ್ಯಾಣನದ ಕಟಕರೋಣ ಆಗಲಿ, ಕಲ್ಯಾಣದಾಗ ರಕ್ತದ ಕಲೆ ಬರಲಿ, ಕಲಿಯೋಗದಾಗ ಎಲ್ಲ ಕುಲ ಯಾಕಾಗ್ಲಿ, 1000 ರೂಪಾಯಿಗೆ 1 ಕೆಜಿ ಕಂಡ ಮಾರ್ಲಂತಂದು ಹೇಳಿ ಮಹಾತ್ಮರ ಮಾರ್ಗ ಮಾಡಿಟ್ಟು ಹೋಗಿದ್ರಿ ಅಪ್ಪ. ಅವಾಗಿನ ಕಾಲಕ್ಕೆ ಹಿರಿಯರು ನೋಡ್ರಿ, ರೊಟ್ಟಿ ಉಂಡ್ರ ರೋಗಿಲ್ಲ, ಸಂಕಟಿ ಉಂಡ್ರ ಸಂಕಟ ಬೈಲತ್ತ, ನುಚ್ಚು ಉಂಡ್ರ ನೂಕಿದ್ರ, ನವಣನ್ನ ಉಂಡ್ರ ನೆವರಕ್ ಬಂದ್ರ, ಆರಕ್ನನ್ನ ಉಂಡ್ರ ಆರ್ಯಾಡಿದ್ರ, ಶಾವಿಯನ್ನ ಉಂಡ್ರ ಶಟ್ಗಂಗಲ್ಲ ಅಂತ ಹೇಳ್ತಿದ್ರಿ ಅವಾಗ ಹಿರಿಯರು. ಇವತ್ತು ನಾವ್ ಹೆಂಗದೀವಿ ನೋಡ್ರಿ, ತತ್ತಿ ತಿಂದ್ರ ತಪ್ಪಿಲ್ಲ, ಕೋಳಿ ತಿಂದ್ರ ಕೋಡ್ ಬರಂಗಿಲ್ಲ, ಚಿಕನ್ ತಿಂದ್ರ ಚಿಂತಿಲ್ಲ, ಮಟನ್ ತಿಂದ್ರ ಮಸ್ತಿಲ್ಲ, ದಸ್ ನಂಬರ ತಿಂದ್ರ ಧರ್ಮ ಇಲ್ಲ ಅಂತಂದೇಳಿ ಕಾಲನ ಕೆಟ್ಟೋಗ್ಬಿಡತ್ರಿ ಅಪ್ಪ. ಇವತ್ ನೋಡ್ರಿ, ಪುರೆ ತಿಂದವ ಪುಣ್ಯಾತ್ಮ, ಉಪ್ಪಿಟ್ಟು ತಿಂದವ ಉತ್ತಮ, ಒಗ್ಗರಣೆ ತಿಂದವ ವರಮಗೇಡಿ, ಇಡ್ಲಿ ತಿಂದವ ಹಿಂದುಳ್ದ, ಖಾರ ತಿಂದವ ಕಲಬೆರ್ಕಿ, ಮಿರ್ಚಿ ತಿಂದವ ಮೀನದಂಗದ, ಬಜಿ ತಿಂದವ ಬಾಳ್ ಚಂದದ, ಪಡ್ಡು ತಿಂದವ ಪರ್ಕದ, ತೂತೋಡಿ ತಿಂದವ ತೂಕ ಹಾಕಿ ನೋಡಿದಂತಂದೇಳಿ ಮನ್ಯಾಗ ಊಟ ಮಾಡೋದ ಕಡಿಮೆ ರೀ ಅಪ್ಪ. ಅದಕ್ಕ ಮಹಾತ್ಮರ ಶಿವಶರಣರ ಮೋಡ ಮಳೆಗಳ ಮುಗಲ ಸೇರಿದವ ಬಂಜೆಯಾದಳ ಭೂಮಿ ತಾಯಿಯೇ, ಇನ್ನ ನೋಡಿದೆ ಲೋಕದ ಆಟವ ನಾ ಸುಳ್ಳಲ್ಲ ಯಣ್ಣಾ, ಮಳ್ಳ ಜನರಿಗೆ ತಿಳಿಯೋದಿಲ್ಲಣ್ಣ ಅಂತ ಹೇಳಿದ್ರಿ ಶರಣರ. ಬಾಯಿ ಕೆರೆ ಬತ್ತವು, ಪಡ್ದ ನೀರ್ ಬತ್ತವು, ಅಣ್ಣೊಲ್ದನ್ ಮಳೆ ತಮ್ಮನೊಲ್ದಾಗ ಅಗ್ಗಲ್ಲ, ತಮ್ಮನೊಲ್ದನ್ ಮಳೆ ಅಣ್ಣೊಲ್ದಾಗ ಅಗ್ಗಲ್ಲ, ಒಂದೇ ತಿನ್ ಕೋಡ್ ತೋದ್ರ ಒಂದೇ ತಿನ್ ಕೋಡ್ ತೊಯ್ಗಿಲ್ಲ, ಹಸ್ರು ಕಂಡು ಹಲ್ ಕಿಸ್ಬೇಡ್ರಿ, ಕೈಗೆ ಬಂದ್ ತುತ್ತು ಬಾಯಿಗೆ ಬರ್ಗಲ್ಲ, ಬಾಯಿ ಕೆರೆ ಬತ್ತವು, ಪಡ್ದ ನೀರ್ ಬತ್ತವು, ನೀರ್ ಕೊಂಡ್ಕಂಡ್ ಕುಡಿಯಂತ ಪರಿಸ್ಥಿತಿ ಬರ್ತಂತ ಹೇಳಿದ್ದಾರೆ ಶರಣರು. ಇವತ್ ನೋಡ್ರಿ, ತೋಡ್ಬಾರ್ದು ಓರಿನ ಬೆದೆ ಆಕಳ ಮುಂದೆ ನಿಂದ್ರಿಸಿದ್ರ ಅದೇನ್ ಹತ್ತತ್ರಿ ಅಪ್ಪ, ಅದ್ರಂತ ಪೀಟರ್ ನೀರ್ ಕುಡಿದ್ರ ಪೀಡನ ಬಗೀರ್ತಂತಂದೇಳಿ ಎಲ್ಲ ಸೊಕ್ಕ ಪೀಟರ್ ನೀರ್ ಸೊಕ್ಕ ಮುರಿದ್ ಬಿಟ್ಟಿರ್ತಾರಪ್ಪ, ಅಂತ ನೀರ್ ನಾವು ಕುಡ್ತೀವಿ. ಅದಕ್ಕೆ ನೋಡ್ರಿ, ಮಹಾತ್ಮರ ಶಿವಶರಣರ ಎಷ್ಟ್ ಹೇಳಿದ್ರ, ಶರಣರದ್ ಎಷ್ಟ್ ಹೇಳಿದ್ರ ಕಡಿಮೆ ರೀ. ಅದಕ್ಕ ಮಹಾತ್ಮರ ನಮ್ಮ ಕೋಡೆಕೊಪ್ಪದ ಹುಚ್ಚಿರ ಪದ್ಮನಾರ ಯಾವದ ಹೌದು ಅದ ಅಲ್ಲ, ಯಾವದ ಅಲ್ಲ ಅದ ಹೌದು ಅಂತ ಹೇಳಿದ್ರ. ಇವತ್ ನೋಡ್ರಿ, ಅವಾಗ ನೀರಾರ ಇವತ್ ನಮ್ಮನ್ ಕೊಲ್ಲಲ್ರಕ್ಕ. ನಿಜ ನಿಜನ ನುಡಿಬೇಕು ಹೊರ್ತು ಸುಳ್ಳು ಹೇಳ್ಬಾರ್ದಂತದ್ರಿ. ಈಗ ನಾವ್ ಹೆಂಗದೀವಿ ಅಂದ್ರ ನೋಡ್ರಿ, ನಮ್ಮ ಹುಚ್ಚಿರ ಪದ್ಮನಾರ ಹೇಳ್ದಂಗ ಸತ್ತಕ್ಕಿದ್ದವ್ ಸತ್ತೋದ, ಸುಳ್ಳು ಹೇಳ್ದವ್ ಸುಖ ಸಿಕ್ತಿ, ಕಳ್ಳರನ್ ಕಾಪಾಡ್ದ, ನಿಜ ಇದ್ದವ್ ನೀರಕ್ ಹೋದ, ಕೂದ್ಲಿದ್ದವ್ ಕುಲ್ಗೇಡಿ, ಬೇತಲಿ ತೆಗ್ದವ್ ಬೇವರ್ಸಿ, ಮೊಬೈಲ್ನಾಗ ಅಲ್ಕಟ್ರಿ ಕಡಾಡ್ಸೋ ಕಷ್ಟಕ್ ಮಾತ್ರ ಕರಿಬಾರ್ದ, ಊಟಕ್ ಮಾತ್ರ ಮರಿಬಾರ್ದು ಅಂತಂದೇಳಿ ನಾವು ಒಂದು ವಾರಕ್ಕೆ ಮಂದಿ ಅದೇವಲ್ರಿ. ಹಿರಿಯರ್ ದುಡ್ದದ್ದ ತಿನ್ನಂತ ರಿಣ್ಗೇಟ್ ಸುಳೆ ಮಕ್ಕಳು ನಾವು ಅದೇವ್ರಿ ಅಪ್ಪ. ಅದಕ್ಕ ಮಹಾತ್ಮರ ಶಿವಶರಣರ ಮಾಯಿದ ಬ್ಯಾನಿ ಬಂದಿತ್ತಣ್ಣ ಅಂತ ಹೇಳಿದ್ರ ಮಾಯಿ ಎಂತ ಮಾಯಿ ರೀ? ತಾಯಿ ಮಕ್ಕಳನ್ನ ಎತ್ಕೊಂಡ್ ಅಡ್ಡಾಡ್ತಾಳ್ರಿ. ಅದ್ರಂತಾಗ ತಾಯಿ ಹೆಂಗ್ ಮಕ್ಕಳನ್ನ ಎತ್ಕೊಂಡ್ ಅಡ್ಡಾಡ್ತಾಳ, ಅದ್ರಂತಾಗ ಬೈಕ್ ಏನಪ್ಪ ಅಂದ್ರೆ ಎಲ್ಲಾರನ್ನ ಎತ್ಕೊಂಡ್ ಅಡ್ಡಾಡ್ತಾರ ಬೈಕ್. ಇವತ್ತ ಬೈಕಿಗೆ ಹಾಕೋದ್ ಒಂದ್ ಎಣ್ಣೆ, ನಾವ್ ಹಾಕ್ಯನೋದ್ ಒಂದ್ ಎಣ್ಣೆ, ತೆಗ್ಗಿಗ್ನಕ್ ಬಿದ್ರ ತಿನ್ನೋದ ಅಂತಂದೇಳಿ. ಇದ ಈಗ ನೋಡಿದೀವಿ, ಈಗ ನೋಡಿದೀವಿ, ಒಬ್ಬತ್ ಕಾಲ್ ಮುರ್ದತ್ತಂತೆ, ಒಬ್ಬತ್ ಫೇಲ್ ಆಗ್ಯಾನಂತೆ ಅಂತಂದೇಳಿ. ಇವತ್ ನೋಡ್ರಿ, ಸರಾಯ ಕುಡ್ದವ ಸಾಕ್ ಮಗ, ಬಾಟ್ಲಿ ಕುಡ್ದವ ಬಂಡ ಸುಳೆ ಮಗ, ಬೀರು ಕುಡ್ದವ ಭೀಮವನ್ ಮಗ, ಏನು ಕುಡ್ಲಾರ್ದವ ಎಲ್ಲವನ್ ಮಗ ಅಂತಂದೇಳಿ. ಚಾ ಕಿಟ್ಟೊತ್ನಾಗ ಚಾ ದೌಡ ಸೋಸಲಿಲ್ಲ ಅಂದ್ರ ಚಾ ಕುಡ್ದ್ ಕುಡ್ದ್ ಹೆಂಗ ಅರ್ಥ ಆಗುತ್ರಿ, ಅದ್ರಂತಾಗ ಕುಡ್ದ್ ಕುಡ್ದ್ ರಕ್ತ ಅನ್ನೋದು ಕರಿಗ್ ಹೋಗತ್ರಿ. ಅದಕ್ಕ ಈಗಿನವ್ರಿಗೆ ಎಲ್ಲಾರ್ಗಿ ನಾನು ಕೈ ಮುಗಿದು ಹೇಳೋದೇನಂದ್ರ, ಸರಾಯ ಯಾರು ಕುಡಿಬ್ಯಾಡ್ರಿ. ಸರಾಯ ಕುಡಿದ್ರ ಸರಾಯಿ, ಸರಾಯಿ ಅಂದ್ರ ಗಡಸಾಯಿ. ಇವತ್ತು ಊಟ ಮಾಡ್ರಿ, ದುಡಿರಿ. ಬಸವಣ್ಣನವರು ಕಾಯಕವೇ ಕೈಲಾಸ, ಹಿಡಿದ ಕಾಯಕವನ್ನು ಕೈ ಬಿಟ್ಟರೆ ಘಟಸರಪಾಗಿ ಕಚ್ಚುವುದಯ್ಯ ನಮ್ಮ ಕೂಡಲ ಸಂಗಮ ದೇವ. ಆಳಾಗಿ ದುಡಿ, ಅರಸನಾಗಿ ಉಣ್ಣು, ಕೈ ಕೆಸರಾದರೆ ಬಾಯಿ ಮುಸುರಾಗುವುದಂತಂದೇಳಿ ಮಹಾತ್ಮರು ಮಾರ್ಗ ಮಾಡಿಟ್ಟು ಹೋಗ್ಯಾರ್ರಿ ಅಪ್ಪ. ಉಸಿರಿಗೆ ಮರಣ ಐತಿ, ಹೆಸರಿಗೆ ಮರಣಿಲ್ಲ. ಮುಂಚೆಕ ಬರೋದು ಉಸಿರು, ಹಿಂದೆಗಡೆ ಬರೋದು ಹೆಸರು. ತಂದೆ ತಾಯಿ ಸೇವೆ ಮಾಡ್ರಿ, ಹಿರಿಯರ ಮಾತು ಕೇಳ್ಕೊಂಡ್ ಹೋಗ್ರಿ, ಸರಾಯ ಕುಡಿಯೋದ್ ಬಿಡ್ರಿ. ನಾನು ಎರಡು ಮಾತುಗಳನ್ನು ಮುಗಿಸ್ತೇನ್ರಿಯಪ್ಪ. ಜೈ ಗವಿಸಿದ್ದೇಶ್ವರ ಮಹಾತ್ಮೆ.
ಜೈ ಗವಿಸಿದ್ದೇಶ್ವರ ಮಹಾರಾಜ್ ಕೆ, ಗವಿಸಿದ್ದೇಶ್ವರ ಮಹಾರಾಜ್ ಕೆ. ಸ್ನೇಹಿತರೆ, ಅಣ್ಣವರು ಫಸ್ಟ್ ಮಾತಾಡ್ಸಕ್ ಬಂದಾಗ ನನಗೇನು ಗೊತ್ತಿಲ್ರಿ, ನಾ ಸಾಲಿನ ಓದಿಲ್ಲ, ನಾನು ಅನಕ್ಷರಸ್ಥ ಅಂತಂದ್ ಹೇಳಿದ್ರು. ಆದ್ರೆ ನಿಜವಾದ ಜೀವನದ ಪಾಠ, ಮಹಾಭಾರತ, ರಾಮಾಯಣ, ಜೀವನದ ಪಾಠ ಎಲ್ಲ ನಮಗೆ ಇವತ್ತು ತಿಳಿಸ್ಕೊಟ್ರು. ಅಣ್ಣ, ನಿಮ್ಮ ವಿದ್ಯೆ ಇದೆಯಲ್ಲ, ನಿಜವಾದ ಜ್ಞಾನ ಇದೆಯಲ್ಲ, ಅದ್ರ ಮುಂದೆ ನಾವ್ ಯಾವ ಓದಿರೋದು ನಿಮ್ಮ ತೃಣಕ್ ಸಮಾನ ಅದು. ಅದು ಏನೋ ದೊಡ್ಡ ವಿಷಯ ಅಲ್ಲ ವಿದ್ಯೆ ಅನ್ನೋದು. ನಿಮಗೆ ಇರುವಂತ ಜ್ಞಾನ ನಮಗೇನಾದ್ರು ಇದ್ದು ಬಿಟ್ಟಿದ್ರೆ ನಾವ್ ಎಲ್ಲೇ ಇರ್ತಿದ್ವಣ್ಣ ಇನ್ನು.
ಅದಕ್ಕ ನೋಡ್ರಿ, 12ನೇ ಶತಮಾನದಾಗ ಅಣ್ಣ ಬಸವಣ್ಣನವ್ರ ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ ಅಂತಂದ್ ಹೇಳಿದ್ರಿ. ಅದಕ್ಕ ಶರಣರ ಒಳ್ಳೇದು ಮಾಡು ಮನುಷ್ಯ, ನೀನು ಇರುವುದು 3 ದಿವಸ, ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳ್ತಾರ ಅಂತ ಹೇಳಿದ್ರಿ ಶರಣರು.
ಶರಣರು ಒಂದಲ್ಲ ಎರಡಲ್ಲ, ಎಷ್ಟು ಹೇಳಿದ್ರೆ ಕಡಿಮೆ ರೀ. ಅದಕ್ಕ ಇವತ್ತು ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂದವ್ರಿಲ್ಲ, ಬೆಲ್ಲಕ್ಕಿಂತ ಸೆವಿ ಇಲ್ಲ, ತಾಯಿಗಿದ್ದಷ್ಟು ಕಳ್ಳ ಯಾರಿಗಿಲ್ಲ, ತಾಯಿ ಸತ್ತಿಂದ ತಂದೆ ಚಿಗಪ್ಪ ಅಂತಂದು ಹೇಳಿ ಯಾವತ್ತು ನಾ ಎಲ್ಲರಿಗೆ ಕೈ ಮುಗಿದು ಹೇಳೋದೇನಂದ್ರ, ತಂದೆ ತಾಯಿ ಮಾತು ಕೇಳ್ಕೊಂಡ, ಹಿರಿಯರ ಮಾತು ಕೇಳ್ಕೊಂಡ, ನಾಳೆ ಇಲ್ಲಂದ್ರೆ ಯಾರು ಕೊಡಂಗಿಲ್ಲ. ಅದಕ್ಕ ದುಡ್ಡು ನನ್ನಲ್ಲಿ ಇರುವಲ್ಲಿ ತನಕ ಎಲ್ಲರ ನನ್ನವರೆನ್ನುವರು, ದುಡ್ಡು ನನ್ನಲ್ಲಿ ಇಲ್ಲದ ಕಾಲಕ್ಕ ದಡ್ಡ ಸುಳೆ ಮಗ ಎನ್ನುವರು ಅಂತಂದೇಳಿ ಎಲ್ಲರೂ ಅದನ್ನ ಗವಿಸಿದ್ದಪ್ಪ ಅದನ್ನ ನೆನೆಸಿ ಅದನ್ನ ದಾಸೋಗದಾಗ ದುಡಿದು ಅದನ್ನ ಸೇವೆ ಒಳಗ ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಳ್ರಿ. ಮಾನವ ಜನ್ಮಕ್ಕ ಹುಟ್ಟಿ ಬಂದಕ ಸ್ವಾರ್ಥಕೈತಿ, ಹೋಗವು ಚೊಲ ಕಾಲ, ಬರೋವು ಕೆಟ್ಟ ಕಾಲ. ಒಬ್ರ ಮಾತು ಒಬ್ರು ಕೇಳಿ ಅಲ್ಲಿ ಕಿಸ್ಕಂತ ಊರಾಗ ಅಡ್ಡಾಡಿದ್ರೆ ಯಾರು ಕೊಡಂಗಿಲ್ಲ. ನಾನು ಎರಡು ಮಾತುಗಳನ್ನು ಮುಗಿಸ್ತೇನ್ರಿಯಪ್ಪ. ಜೈ ಗವಿಸಿದ್ದೇಶ್ವರ ಮಹಾತ್ಮೆ.
ಏನ್ ಮಾಡೋದು ಅಣ್ಣನ ಮಾತಲ್ರಿ, ಆ ಮಾತು ಯಾರಿಗೂ ಬರೋದಿಲ್ರಿ. ನಮಗೂ ವಯಸ್ಸಾಗ್ಯಾವ್ರಿ, ನಮಗೆಲ್ಲ ತಲೆ ಕೆಟ್ಟ ಬಿಟ್ಟೈತ್ರಿ. ಈಗ ಹೇಳಿದ್ನಲ್ಲ ಅದ ಅರ್ಥನ ನನಗೆ ಆಗೈತ್ರಿ. ಗಂಡ ಹೋದ, ಮಕ್ಳು ಹೋದು, ಎಲ್ಲಾರು ಹೋದ.
ಸರಾಯಿ ಕುಡ್ದ,
ಸರಾಯಿ ಕುಡ್ದನ ಹೋದ್ರಿ, ನನ್ನ ಮಕ್ಳನು ಹೋದ್ರಿ, ಎಲ್ಲದನ್ನ ಕಷ್ಟ ಆಗೈತಿ. ಅದನ್ನ ಕೇಳಂಗ ಆಗೈತ್ರಿ. ಇನ್ನೊಮ್ಮೆ ಹೆಂಗ್ ಹೇಳ್ತಾನ್ರತ್ತ, ಆ ಮನ್ತನೆಲ್ಲ ಹಾಳಾಗಿ ಹೋತು, ಜೀವನ ಎಲ್ಲ ಹಾಳು ಮಾಡ್ತೀನಿ. ಈಗ ಹೆಣ್ಮಕ್ಳು ಮಾತು ಕೇಳ್ತಾರನ್ರಿ? ಹೊಡೆದು ಹೊಡೆದು ಕೊಳನ್ ತಾಳಿ ಕಿತ್ ಮಾರ್ಕೊಂಡ್ ಕುಡಿತಾರ. ಸರಾಯಿ ಕುಡ್ದಲ್ಲಿ ಏನು ಉಪಯೋಗ ಐತಿ? ಅಡ್ಡಾಡಿದ್ರೆ ಯಾರನ್ನ ಕರಿತೇನಲ್ರಿ? ಹೆಂಡ್ರಿ ಗಂಡ್ರುಂಟು, ಗಂಡ್ರಿಗೆ ಹೆಂಡ್ರುಂಟು, ಮಕ್ಳು ಅಂತ ನಾವು ಕರಿತೀವಿ. ತಾಯಿನೂ ಅದ್ದವ್ರು ಹಾಕ್ತಾರಲ್ರಿ. ಮಗ ಬಡದ್ ಬಡದ್ ಮುಪ್ಪಾಗ್ಯಾನ್ರಿ ಆತಂದು ಹೇಳೋದು ಅರ್ಥ ಐತ್ರಿ. ನನಗೇನು ವಯಸ್ಸೇನು ಆಗ್ಯಾರಿ, 60 ಆಗ್ಯಾರಿ, ಎಲ್ಲ ಕಷ್ಟ ಆಗಿಬಿಡುತ್ತೆ.
ಅಂದ್ರ ಸರಾಯಿ ಕುಡಿಯೋದು ಸರಾಯಿ ಅಷ್ಟ್ ಮನಿ ಹಾಳ ಮಾಡತ್ತಂತ.
ಹಾಳು ಮಾಡೈತ್ರಿ. ಎಲ್ಲ ಇಬ್ರು ತಂದಿ ಮಗನೂ ಅವ್ರ ಚಟ ಕಲ್ತು ಅದನ್ನ ಹಾಳು ಮಾಡೈತ್ರಿ. 60 ಈಗ 40 ವರ್ಷಲಿದ್ದಾನ ಎಲ್ಲ ಕಷ್ಟ ಬಿಟ್ಟಿನ್ರಿ. ಈಗ ಮಗ ಸತ್ತು ಈ ಉಣಿ ಮೂರೋದ್ರಿ.
ವಾ, ಒಳ್ಳೇದಾಗತ್ ಬಿಡು, ಯಾಕೆ ಅಳತಿ?
ಹೇಳೋದನ್ರಿ.
ಕಣ್ಣೀರ್ ಹಾಕ್ಬೇಡ.
ಹಾಕಿದ್ರು ನಾವು ಕಳ್ಕೊಂಬಕ ಬಂದಿರಿ ಅದ್ ಮುಂದ ಎಲ್ಲ.